ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಬಡವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಬಡವರ ತಾಯಿ ದೇವಿ ಶ್ರೀ ಗೌರಿ, ಪಾಲಿಸು ಬಡವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನನ್ನಯ ಪಾಲಿಗೆ ನೀ ಶಾಂತಿಯ ತೋರಮ್ಮ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನನ್ನಯ ಪಾಲಿಗೆ ನೀ ಶಾಂತಿಯ ತೋರಮ್ಮ. ಪಾಲಿಸ ಬಡವರ ತಾಯಿ ದೇವಿ ಶ್ರೀ ಗೌರಿ, ಪಾಲಿಸ ಬಡವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ಪಾಲಿಸು ಬಡವರ ತಾಯಿ ದೇವಿ ಶ್ರೀ ಗೌರಿ, ಪಾಲಿಸು ಬಡವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ತಾಯಿ ಕೃಪಾಕರೇ, ದೇವಿ ಕೃಪಾಕರೇ. ತಂದೆ ಮಲ್ಲಿಕಾರ್ಜುನ, ನಾನಿನ್ನಲ್ಲಿ ಇಷ್ಟೇ ಬೇಡಿಕೊಳ್ಳುವುದು ತಂದೆ. ನನ್ನ ಪತಿ ದೇವರು ಯಾವುದೇ ಕೆಲಸಕ್ಕೂ ಕೈ ಹಾಕಿದ್ರು ಕೂಡ ಅವರ ಕೆಲಸ ಸುಗಮಯವಾಗಿ ಸಾಗಲಿ. ಆದಷ್ಟು ಬೇಗ ನನ್ನ ಮೈದುನಿಗೆ ಒಂದು ಒಳ್ಳೆಯ ನೌಕರಿ ಸಿಗಲಿ. ನನ್ನ ನಾದ್ನಿ ಸಾವಿತ್ರಿಗೆ ಒಂದು ಒಳ್ಳೆಯ ವರ ಸಿಗುವಂತೆ ಆಶೀರ್ವದಿಸು ತಾಯಿ. ಬೇರೆಯವರಂತೆ ಆಸ್ತಿ ಅಂತಸ್ತನ್ನು ಬೇಡುವ ಆಸೆ ನನಗಿಲ್ಲ. ನಮ್ಮೆಲ್ಲರನ್ನು ಸುಖವಾಗಿಡುವ ಭಾರ ನಿನ್ನನ್ನೇ ಕೊಡಿದೆ ತಂದೆ, ನಿನ್ನನ್ನೇ ಕೊಡಿದೆ.
ಸೀತಾ, ಸೀತಾ, ಏನು ಮಾಡುತ್ತಿರುವೆ?
ಆ ದೇವರ ಪೂಜೆ ಮಾಡ್ತಾ ಇದ್ದೆ. ಬನ್ನಿ ಸ್ವಾಮಿ, ತೆಗೆದುಕೊಳ್ಳಿ ಪ್ರಸಾದವನ್ನು. ಯಾಕೆ ಯಾಕೆ ನಿಮ್ಮ ಕಣ್ಣಲ್ಲಿ ನೀರು?
ಏನೆಂದು ಹೇಳಲಿ ಸೀತಾ, ಏನೆಂದು ಹೇಳಲಿ? ಆ ಮಲ್ಲಿಕಾರ್ಜುನ ಜಾತ್ರೆ ದಿನದಂದು ನಾನು ನನ್ನ ತಮ್ಮಂದಿರನ್ನು ಕಳೆದುಕೊಂಡು ಇಂದಿಗೆ ಇಪ್ಪತ್ತೈದು ವರ್ಷವಾಯ್ತು ಸೀತಾ, ಇಪ್ಪತ್ತೈದು ವರ್ಷವಾಯ್ತು. ಅವರು ಎಲ್ಲಿದ್ದಾರೋ ಹೇಗಿದ್ದಾರೋ ನನಗೊಂದು ಗೊತ್ತಿಲ್ಲ ಸೀತಾ, ಗೊತ್ತಿಲ್ಲ.
ಏನ್ರಿ, ನಿಮ್ಮ ತಮ್ಮಂದಿರು ನಿಮಗೆ ಸಿಕ್ಕಿದೆ ಆದ್ರೆ ನೀವು ಅವರನ್ನ ಹೇಗೆ ಗುರುತಿಸ್ತೀರಾ? ಅವರು ನಿಮ್ಮನ್ನ ಹೇಗೆ ತಾನೇ ಗುರುತಿಸುತ್ತಾರೆ?
ಸೀತಾ, ನಾವು ಮೂರು ಜನ ಬಲಗೈಯಲ್ಲಿ ತಂದೆ ತಾಯಿ ಆಶೀರ್ವಾದ ಅಂತ ಹಚ್ಚಿ ಹಾಕಿಸಿಕೊಂಡಿದ್ದೇವೆ.
ಅಂದ್ಮೇಲೆ ಯಾಕ್ರಿ ಚಿಂತೆ ಮಾಡ್ತೀರಾ? ಆ ಮಲ್ಲಿಕಾರ್ಜುನ ತಂದೆ ನಂಬಿದವ್ರನ್ನು ಎಂದಿಗೂ ಕೈ ಬಿಡುವುದಿಲ್ಲ. ನಿಮ್ಮ ತಮ್ಮಂದಿರು ನಿಮ್ಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ.
ನಾನು ಅದೇ ನಂಬಿಕೆ ಮೇಲೆ ಇದ್ದೇನೆ ಸೀತಾ.
ಹಾಗಾದ್ರೆ ಈ ಮನೆಯಲ್ಲಿರುವ ಆ ಸಾವಿತ್ರಿ ಯಾರು?
ಸಾವಿತ್ರಿ ನನ್ನ ಸ್ವಂತ ತಂಗಿ, ಆದರೆ ಶ್ರೀಕಾಂತನ ಸಾಕುತ್ತಮ್ಮ ಒಂದು ದಿನ ದಾರಿಯಲ್ಲಿ ಅಳುತ್ತಾ ನಿಂತಿದ್ದ. ನಾನು ಅವನು ಕರೆದುಕೊಂಡು ಬಂದು ಸಾಕಿದೆ. ನನ್ನ ಹಾಗೆ ಯಾರಾದರೂ ನನ್ನ ತಮ್ಮಂದಿರನ್ನು ಸಾಕುತ್ತಿರುವುದಲ್ಲ ಸೀತಾ.
ಹೌದು ರೀ, ನೀವು ಹೇಳುವ ಮಾತು ಸರಿಯಾಗಿದೆ. ಅಂದ ಹಾಗೆ ನಿಮ್ಮ ತಂದೆ ತಾಯಿ ಹೇಗೆ ತೀರಿಕೊಂಡರು ಎಂಬುದು ನಿಮಗೆ ಗೊತ್ತಿಲ್ವಾ?
ಗೊತ್ತಿದೆ ಸೀತಾ, ಗೊತ್ತಿದೆ.
ನನ್ನ ತಂದೆ ಪ್ರಾಣ ಬಿಡುವುದಕ್ಕಿಂತ ಮುಂಚೆ ಆ ದುಷ್ಟ ಸೂಳೆ ಮಗನ ಹೆಸರು ಹೇಳಿ ಕಣ್ಣು ಮುಚ್ಚಿ ಬಿಟ್ಟರು ಸೀತಾ, ಕಣ್ಣು ಮುಚ್ಚಿ ಬಿಟ್ಟರು.
ಹಾಗಾದ್ರೆ ಯಾರು ಯಾ ದುಷ್ಟ? ಯಾರ ದುಷ್ಟ?
ಅವನು
ಅಣ್ಣ ಅತ್ತಿಗೆ ಏನೇ ವಿಚಾರದಲ್ಲಿ ತೊಡಗಿದ್ದೀರಲ್ಲ?
ಏನಿಲ್ಲ ಬಾ ತಂಗಿ, ಹೇಗಾಯ್ತಮ್ಮ ನಿನ್ನ ಪರೀಕ್ಷೆ?
ಅಣ್ಣ, ಚೆನ್ನಾಗಿ ಮಾಡಿದ್ದೀನಿ.
ಸಾವಿತ್ರಿ, ಆ ದೇವರ ಪೂಜೆ ಮಾಡಿದ್ದೇನೆ, ದೇವರ ಆಶೀರ್ವಾದ ತೆಗೆದುಕೊಳ್ಳಮ್ಮ.
ಸಾವಿತ್ರಿ, ಏನಮ್ಮ ಇದೆಯಲ್ಲ?
ಅಣ್ಣ, ನನ್ನ ಪಾಲಿಗೆ ನೀನೇ ದೇವ್ರಣ್ಣ, ನೀನೇ ದೇವರು.
ನಾನ ನಾನಲ್ಲಮ್ಮ ದೇವರು, ಎಲ್ಲ ಜೀವರಾಶಿಗಳನ್ನು ಕಾಪಾಡುವ ಹಾ ನನ್ನ ತಂದೆ ಮಲ್ಲಿಕಾರ್ಜುನಮ್ಮ ದೇವರು ನಮಗೆಲ್ಲ.
ಸರಿ ಸರಿ, ಹೀಗೆ ಮಾತಾಡ್ತಾ ನಿಲ್ಬೇಡಿ, ಅಡಿಗೆ ರೆಡಿ ಆಗಿದೆ, ಊಟ ಮಾಡೋರಂತೆ ಬನ್ನಿ.
ಸೀತಾ, ಸ್ವಲ್ಪ ನಿಲ್ಲೆ, ಇನ್ನೇನು ಶ್ರೀಕಾಂತ್ ಬರ್ಬೋದು. ಅವನ ಬಂದ ಮೇಲೆ ಎಲ್ಲರೂ ಸೇರಿ ಊಟ ಮಾಡೋಣ.
ಅದೋ ಶ್ರೀಕಾಂತ್ ಅಣ್ಣ ಬಂದೇ ಬಿಟ್ಟ.
ಅಣ್ಣ, ಅತ್ತಿಗೆ.
ಬಾರಪ್ಪ ಮೈದುನ, ನಿನಗೆ ನೂರು ವರ್ಷ ಆಯುಷ್ ನೋಡಪ್ಪ.
ಏಕೆ ಅತ್ತಿಗೆ?
ಏನಿಲ್ಲ ತಮ್ಮ, ನಿನ್ನ ವಿಷಯವನ್ನೇ ಮಾತನಾಡುತ್ತಿದ್ದೆವು, ಅದಕ್ಕೆ ಹಾಗೆ ಹೇಳಿದಳು. ಹಾ, ಅದು ಹೋಗ್ಲಿ ಬಿಡು ಶ್ರೀಕಾಂತ್. ನಿನ್ನ ಮುಂದಿನ ವಿದ್ಯಾಭ್ಯಾಸದ ವಿಚಾರ ಏನಾಯ್ತು ಶ್ರೀಕಾಂತ್?
ಅಣ್ಣ, ಕಾಲೇಜಲ್ಲಿ ಸೀಟ್ ಏನೋ ಸಿಗುತ್ತೆ, ಆದರೆ
ಏನು ಆದರೆ?
ಅಣ್ಣ ಐದು ಲಕ್ಷ ರೂಪಾಯಿ ಹಣ ಕೇಳ್ತಾರಣ್ಣ.
ಏನು ಐದು ಲಕ್ಷವೇ?
ಸಾವಿತ್ರಿ, ನೀನು ಸುಮ್ಮನೆ ರಮ್ಮ. ಹಾ ಶ್ರೀಕಾಂತ್, ನಿನಗೆಲ್ಲಿಯಾದರೂ ಸಾಲ ತೆಗೆದುಕೊಂಡು ಬಂದು ಹಣ ಕೊಡುತ್ತೇನೆ.
ಸರಿ ಆಯ್ತಣ್ಣ.
ಸರಿ, ಈಗ್ಲಾದ್ರೂ ಬರ್ತೀರಾ ಊಟಕ್ಕೆ?
ಹೋಗೋಣ ಸೀತಾ, ಅದಕ್ಕೂ ಮುಂಚೆ ಒಂದು ಇಂಪಾದ ಗೀತೆಯನ್ನು ಸುರಿಸಬಾರದೆ?
ಏ, ನಿಮ್ಮ ಅನ್ನದ ಕಾಟ ಭಾಳ ಆತವ ನನಗ.
ಇಲ್ಲ ಅತ್ತಿಗೆ, ಇಂಥ ಸಂತೋಷದ ಸಮಯದಲ್ಲಿ ನೀನೊಂದು ಹಾಡು ಹೇಳಲೇಬೇಕು.
ಹಾ, ನೀ ನನ್ನ ಕಡೆ ಹೆಂಗ ಆಗ್ತೀವ, ನಿಮ್ಮ ಅಣ್ಣನ ಕಡೆನ ಆಗಾಕಿಲ್ಲಮ್ಮ.
ಅಣ್ಣ ಬಿಟ್ರೆ ನಾ ಬಿಡಲ್ದಿಲ್ಲ.
ಸ್ವಲ್ಪ ಬುದ್ಧಿ ಐತೆ ನಿಮಗೆ? ಅಲ್ಲ, ಅವೆರಡು ಇಲ್ಲೇ ಅದಾವ ಮಕ್ಳು ಪಾಪ, ಚಾಲು ಮಾಡಿರ ಹಂಗ. ಹೇಳವ, ನಿಮ್ಮ ಅಣ್ಣನ ಸಹ ಬುದ್ಧಿ ಹೇಳ್ತೀಯಲ್ಲ, ನಿಮ್ಮ ಅಣ್ಣನ ಸಹ ಬುದ್ಧಿ ಹೇಳು.
ಆ ಹುಣಸಿ ಮರ ಮುಪ್ಪಾದ್ರೂ ಹುಳಿ ಮುಪ್ಪೇನಕ್ಕ?
ಆಕಿಗೆ ಲಗುನ ಮದುವೆ ಮಾಡ್ಬೇಕು ನನ್ನ ಅದ್ನಿಗೆ, ಗೊತ್ತಾತ್ ನನಗೆ.
ಆಗ ಹಸಿವಾಗೈತಿ.
ಕಂದ, ಹಸಿವಾಗೈತೇನಪ್ಪ?
ಹೌದು ಅತ್ತಿಗೆ.
ನಿನಗೂ ಮದುವೆ ಮಾಡು ನನ್ ಲಗುನ ಬೇಡ.
ಈಗಿನ ಕಾಲದಾಗ ಎಲ್ಲಾರು ಬ್ಯಾಡ ಅಂತಾರಪ್ಪ. ನಾವು ಹುಡುಕೋಕಿಂತ ಮೊದ್ಲು ಅವರು ಹುಡ್ಕೊಂಡ್ಬಿಟ್ಟಿರ್ತಾರ. ನೀ ಹಂಗೆಲ್ಲ ಮಾಡಬೇಡ. ಏನ್ ಹೇಳತ್ತೇನಿ, ನಿನಗೆ ರಕ್ಷಿತನಂತ ಹುಡುಗಿನ ತಂದು ಮದುವೆ ಮಾಡ್ತಾನ.
ಇಲ್ಲ ಅತ್ತಿಗೆ. ಆಯ್ತು ಅತ್ತಿಗೆ.